ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ SEPTEMBER MONTH ತುಂಬ ರಾಜಯೋಗ ಡೇಟ್ಗಳು ಒಂದು ಹತ್ತು ಹತ್ತೊಂಬತ್ತು ತುಂಬ ರಾಜಯೋಗ ಡೇಟು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ಕೆಟ್ಟ ಡೇಟ್ಗಳು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ತುಂಬ ರಾಜಯೋಗ ನಂಬರ್ಸು, ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗ ನಂಬರ್ಸು, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅದು ಕೂಡ ಓಕೆ, ಆರು ಹದಿನೈದು ಇಪ್ಪತ್ನಾಲ್ಕು ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ಹದಿನಾರು ಇಪ್ಪತ್ತೈದು ತುಂಬ ವೆರಿ ಡೇಂಜರು, ಎಂಟು ಹದಿನೇಳು ಇಪ್ಪತ್ತಾರು ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಫಿಫ್ಟಿ ಫಿಫ್ಟಿ ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಹ್ಮ್ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನ್ ಮಾಡ್ತಾನಪ್ಪ ಅಂದ್ರೆ ಕಟಕ ರಾಶಿ ಮತ್ತೆ ಸಿಂಹ ರಾಶಿಲಿ ಸಂಚಾರವನ್ನ ಮಾಡ್ತಾನೆ. ಕೇತು ಸಿಂಹ ರಾಶಿಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯ ಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಲಿ ಸಂಚಾರವನ್ನ ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು ಕುಂಭರಾಶಿಲಿ ಇರ್ತಾನೆ. ಇವಾಗ SEPTEMBER MONTH ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ Vrushaba Rashi, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸು ರಾಶಿಗೆ ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಪ್ತಂಬ ಸ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟು ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನ ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನ ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮ್ಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೇದಾಗ. ವೃಷಭ ರಾಶಿಗೆ ಸಿಕ್ಕಾಪಟ್ಟೆ ರಾಜಯೋಗ ಅಂದ್ರೆ ಅಂತಿಂತ ರಾಜಯೋಗ ಅಲ್ಲ, ಆದ್ರೆ ನೀವು ಮಾತಿನ ಮೇಲೆ ಗಮನ ಇರ್ಬೇಕಾಗತ್ತೆ. ತುಂಬಾ ಮಾತಿನಲ್ಲಿ ನೀವು ಕೆಟ್ಟವರಾದ್ರೆ ಖಂಡಿತ ಅಲ್ಲೂ ಕೂಡ ನನಗೆ ಸಂಬಂಧ ಗೊತ್ತಿಲ್ಲ. ನೀವು ಏನೇ ಅಂದ್ರೂ ಕೂಡ ನೀವು ಮಾತನಾಡಬಾರ್ದು. ಆದ್ರೆ ವೃಷಭ ರಾಶಿಯವರು ಜ್ಯೋತಿಷ್ಯವನ್ನ ಹೇಳ್ತಾರೆ, ಬರೀ ಸುಳ್ಳನ್ನ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಸುಳ್ಳನ್ನ ಯಾಕಂದ್ರೆ ಶನಿ ದೃಷ್ಟಿ ಬಿದ್ದಾಗ ಸುಮ್ಮನೆ ಸುಳ್ಳನ್ನ ಹೇಳ್ಬೇಕಾಗತ್ತೆ. ಯಾವ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗುತ್ತೆ, ಈ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗುತ್ತೆ, ಅದೆಲ್ಲ ವರ್ಕ್ ಆಗಲ್ಲ. ಜ್ಯೋತಿಷ್ಯ ಹೇಳೋನ್ಗೆ ಪುಣ್ಯ ಇರಬೇಕು. ಜ್ಯೋತಿಷ್ಯ ಎಲ್ಲರೂ ಮಾತಾಡ್ಬೋದು, ಇವತ್ತು ಎಲ್ಲರೂ ಕೂಡ ಜ್ಯೋತಿಷ್ಯ ಹೇಳ್ಬೋದು. ಆದ್ರೆ ನೀವ್ ಹೇಳ್ತೀರಂದ್ರೆ ಪುಣ್ಯ ಇರಬೇಕು. ಯಾರಿಗಾರು ಬೈದ್ರೆ ಅವನು ಸತ್ತೋಗೋ ಥರ ದುಃಖ ಅವನು ಅನುಭವಿಸ್ಬೇಕು. ಯಾರಿಗಾರು ಒಳ್ಳೇದು ಹೇಳಿದ್ರೆ ಅದು ನಡಿಬೇಕು, ವಾಕ್ ಸುದ್ದಿ ಇರಬೇಕು. ಜ್ಯೋತಿಷ್ಯ ಎಲ್ಲರೂ ಮಾತಾಡ್ತಾರೆ. ಇವತ್ತು ಏನು ಯಾರಿಗೆ ಕೆಲಸ ಇಲ್ಲ ಅವರೆಲ್ಲ ಜ್ಯೋತಿಷ್ಯ ಹೇಳ್ಬೋದು ಹಂಡ್ರೆಡ್ ಪರ್ಸೆಂಟ್. ಹಂಗಲ್ಲ, ಕೆಲಸನೇ ಜ್ಯೋತಿಷ್ಯ ಆಗಿರ್ಬೇಕು, ಜ್ಞಾನಗಳು ಇರಬೇಕು. ಜ್ಞಾನವನ್ನು ಇದ್ದಾಗ ಅದು ಫಲಿಸ್ಬೇಕು. ವೃಷಭ ರಾಶಿಯರು ಅತಿ ಹೆಚ್ಚು ಶನಿಗ್ರಹ ನೋಡೋದ್ರಿಂದ ಸುಳ್ಳು ಜಗಳಗಳಾಗುತ್ತೆ. ನಿಮ್ಮ ಮನೆಯಲ್ಲಿ ಮನಸ್ತಾಪಗಳು, ಸಮಸ್ಯೆ, ಅಣ್ಣ ತಮ್ಮ ಅಕ್ಕ ತಂಗಿಯರ ಮನೆಯಲ್ಲಿ ನಿಮ್ಗೆ ಜಗಳಗಳು ಜಾಸ್ತಿ ಇರುತ್ತೆ. ಫ್ರೆಂಡ್ಶಿಪ್ ಇಂದ ಕಿರಿಕಿರಿ ಆಗುತ್ತೆ. ಆದ್ರೆ ಮೂರನೇ ಮನೆ ಬಹಳ ವಿಶೇಷವಾಗಿ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೇಮ್ ಫ್ರೆಂಡ್ಸ್ ಎಲ್ಲ ತುಂಬಾ ಜಾಸ್ತಿ ಸಪೋರ್ಟ್ ಮಾಡ್ತಾರೆ. ಆದ್ರೆ ಶನಿಗ್ರಹ ನಿಮ್ಮ ರಾಶಿ ನೋಡಿದ್ರೆ ನಿಮ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹತ್ತನೇ ಮನೇಲಿ ರಾವಿ ಅಂದ್ರೆ ನೀವು ಮಾಡೋ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡ್ತೀರಾ, ಅದು ಏನೋ ಕೆಲಸ ಮಾಡ್ತೀರಾ ಸೆಪ್ಟೆಂಬರ್ ತಿಂಗಳಲ್ಲಿ. ಇಲ್ಲ ನೀವು ನೋಡಿ ಬೇಕಾದ್ರೆ ವೃಷಭ ರಾಶಿಯವರು ಖಂಡಿತ ಕೂಡ ನೀವು ಕೆಲಸ ಬಿಡ್ತೀರಾ, ಬೇರೆ ಕೆಲಸ ಮಾಡ್ತೀರಾ ಹಂಡ್ರೆಡ್ ಪರ್ಸೆಂಟ್. ನೀವೊಂದು ನೂರು ಕೆಲಸ ಮಾಡ್ತಾ ಇರ್ತೀರಾ, ಒಂದ್ ಕೆಲಸ ನೆಟ್ಟಿಗೆ ಮಾಡೋಕ್ಕಲ್ಲ. ಏನು ಅಮ್ಮಮ್ಮ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಾಷ್ಟ್ರಪತಿ ಇದು ಒಂದು ಪೋಸ್ಟ್ ಒಂದು ಕಮ್ಮಿ ನಿಮ್ಗೆ, ಅದನ್ನು ಬೇಕು ಬೇಕು ಅಂತ ಹೇಳ್ತೀರಾ. ಮಾಡ್ದೇ ಕೆಲಸ ಎಲ್ಲ ಹಂಡ್ರೆಡ್ ಪರ್ಸೆಂಟ್. ಹೆಂಗೆ ಅಂದ್ರೆ ಬಹಳ ವಿಶೇಷವಾಗಿ ಒಂಥರ ಮಾರುತಿರಾಯ ಬಹಳ ವಿಶೇಷವಾಗಿ ಏನಂತಾರೆ ಅಂದ್ರೆ, ಈ ಒಂದು ಒಂದು ಬಾಳೆಹಣ್ಣು ಕೊಟ್ರೆ ಇನ್ನೊಂದು ಬಾಳೆಹಣ್ಣು ತೋರಿಸಿ, ಈ ಬಾಳೆಹಣ್ಣು ಬಿಟ್ಟು ಆ ಬಾಳೆಹಣ್ಣು ಮಾಡ್ತಾರೆ, ಅಂತ ಬುದ್ಧಿ ಜಾಸ್ತಿ ಅಂದ್ರೆ ವೃಷಭ ರಾಶಿಯವರಿಗೆ. ಅದರಿಂದ ನಿಮ್ಗೆ ಐಶ್ವರ್ಯ ಸಖತ್ತ ಸಿಗುತ್ತೆ, ದುಡ್ಡು ಕಾಸು ನೆಮ್ಮದಿ ಎಲ್ಲ ಸಖತ್ತಾಗಿದೆ. ಆದ್ರೆ ನಿಮ್ಮ ಮಾತು ನೆಟ್ಟಿಗಿರಕ, ನಿಮ್ಮ ಮಾತು ಶನಿ ದೃಷ್ಟಿ ರಾಶಿ ಬಿದ್ರೆ ಬರೀ ಸುಳ್ಳನ್ನ ಹೇಳ್ಬೇಕಾಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲವೂ ಕೂಡ ಸುಳ್ಳು ಸುಳ್ಳು ಸುಳ್ಳು, ಮತ್ತೆ ಜಗಳಗಳಾಗುತ್ತೆ. ದುಡ್ಡಿಗೇನ್ ಕಮ್ಮಿ ಇಲ್ಲ, ದುಡ್ಡು, ಅಲಂಕಾರ, ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಫ್ರೆಂಡ್ಸ್ ಆಗ್ತಾರೆ ನಿಮ್ಮ ಲೈಫಲ್ಲಿ. ಪವರ್ ಸಖತ್ತಾಗಿರುತ್ತೆ. ಸೂರ್ಯ ಮತ್ತೆ ಬುಧ ಗ್ರಹ ತುಂಬಾ ಪವರ್ಫುಲ್ ಆಗಿರ್ತಾನೆ. ನೀವು ಈ ವಾರ ಸಖತ್ತಾಗಿ ನಿಮ್ಮ ಮನೆಯಲ್ಲಿ, ನಾನು ಹೇಳೋದು ದೇವಸ್ಥಾನಕ್ಕೆ ಹೋಗೋದಿದ್ರೆ ನೀವು ಹೋಗಿ ಹಂಡ್ರೆಡ್ ಪರ್ಸೆಂಟ್. ಆದ್ರೆ ವೃಷಭ ರಾಶಿಯವರು ಸಾಕಷ್ಟು ಜನ ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿ ಹಂಡ್ರೆಡ್ ಪರ್ಸೆಂಟ್. ವೃಷಭ ರಾಶಿಯವರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಮಲ್ಲಿಗೆ ಹೂವನ್ನ ಅತಿ ಹೆಚ್ಚು ಯೂಸ್ ಮಾಡಿ, ಮತ್ತೆ ಮಾವಿನ ತೋರಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಮಾವಿನ ತೋರಣ, ಮಲ್ಲಿಗೆ ಹೂವು, ಬೂದು ಕುಂಬಳಕಾಯಿ ಊಟವನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಮೊಸರನ್ನ ಉಪ್ಪು, ಮೊಸರನ್ನ ತುಪ್ಪವನ್ನು ಜಾಸ್ತಿ ಯೂಸ್ ಮಾಡಿ. ವೃಷಭ ರಾಶಿಯರು ಅವು ಬಹಳ ವಿಶೇಷವಾಗಿ ಈ ಸರಿ ಒಂಥರ ಬಹಳ ಲಕ್ಕನ್ನ ಬರ್ಬೇಕಂದ್ರೆ ಸೂರ್ಯ ತುಂಬಾ ಬಲವಾಗಿರೋದ್ರಿಂದ ರವೆ ದೋಸೆ, ರವೆ ಇಡ್ಲಿ, ರವೆ ಉಪ್ಪಿಟ್ಟು ಇದನ್ನೆಲ್ಲ ಅತಿ ಹೆಚ್ಚು ತಿನ್ನಕ್ಕೆ ಸ್ಟಾರ್ಟ್ ಮಾಡಿ. ಮತ್ತೆ ಹತ್ತನೇ ಮನೆಯಲ್ಲಿ ರಾಹು ಗ್ರಹ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಬಹಳ ವಿಶೇಷವಾಗಿ ಜೇನುತುಪ್ಪವನ್ನು ಬಳಸಿ, ಜೇನುತುಪ್ಪ ಅತಿ ಹೆಚ್ಚು ಬಳಸಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ಜೇನುತುಪ್ಪ ಬಳಸಿ. ವೃಷಭ ರಾಶಿಗೆ ಈ ಒಂದು ತಿಂಗಳಲ್ಲಿ ನಿಮ್ಮ ಬಿಗ್ನೆಸ್ಸು ಬಿಗ್ನೆಸ್ ಆಗಿರ್ಬೋದು, ವ್ಯಾಪಾರ, ಬಟ್ಟೆ, ಬರುರಿ, ಸೀರೆ, ಮೇಕಪ್ ಡ್ರೆಸ್ಸು, ಫ್ರೆಂಡ್ಸು ಎಲ್ಲವೂ ಚೆನ್ನಾಗುತ್ತೆ. ಮಾತಿನಿಂದ ನಿಮ್ಮ ಟೈಮ್ ತುಂಬ ಕೆಡುತ್ತೆ, ಬಹಳ ಕೇರ್ಫುಲ್ ಆಗಿ ಬಿಡಿ. ಮೇಷ ರಾಶಿಯರು ಈ ಒಂದು ತಿಂಗಳಲ್ಲಿ ಹಸಿರು ಕಲರ್ ಬಣ್ಣ, ಬ್ಲೂ ಕಲರು, ವೈಟ್ ಕಲರ್ ಬಣ್ಣವನ್ನು ಯೂಸ್ ಮಾಡಿ ತುಂಬ ಲಕ್ಕನ್ನು ಕಾಣುತ್ತೆ. ರೆಡ್ಡನ್ನು ಅವಾಯ್ಡ್ ಮಾಡಿ, ಬ್ಲ್ಯಾಕ್ ಅವಾಯ್ಡ್ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗ್ತಾರೆ. ವೃಷಭ ರಾಶಿಗೆ ವಿಪರೀತ ರಾಜಯೋಗನ ಕೊಡ್ತಾ ಇದೆ. ವೃಷಭ ರಾಶಿಯವರಿಗೆ ನೀವು ಊಹೆ ಕೂಡ ಮಾಡಿರಕ್ಕಲ್ಲ ಅಂತಂತ ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತಾನೆ. ಯಾಕಂದ್ರೆ ವೃಷಭ ರಾಶಿಯಲ್ಲಿ ಗುರುಗ್ರಹ ಬಲವಾಗಿದ್ದಾರೆ. ವೃಷಭ ರಾಶಿ ಮಿಥುನ ರಾಶಿಯಲ್ಲಿ ಗುರುಬಲ ಇರೋದ್ರಿಂದ ನೀವು ಹಂಡ್ರೆಡ್ ಪರ್ಸೆಂಟು ಮಧುರೆ ಮೀನಾಕ್ಷಿ ಅಮ್ಮನ ಟೆಂಪಲಲ್ಲಿ ಗುರುನ ದರ್ಶನ ಮಾಡಿ, ಹಂಡ್ರೆಡ್ ಪರ್ಸೆಂಟು ಗುರುನ the Meenakshi ಅಮ್ಮನ ದರ್ಶನ ಮಾಡಿ, ಬುಧ ಗ್ರಹನ ದರ್ಶನ ಮಾಡಿ. ಈ ತಿಂಗಳಲ್ಲಿ ನಿಮಗೆ ಪ್ರಾಬ್ಲಮ್ ಇಂದ ನೀವು ಆಚೆ ಬರ್ತೀರಾ. ಸಿಕ್ಕಾಬಟ್ಟೆ ಯೋಗವನ್ನ ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟ್. ಬಹಳ ವಿಶೇಷವಾಗಿ ಶನಿ ದೃಷ್ಟಿ ಸ್ಟ್ರಾಂಗ್ ಆಗಿರೋದ್ರಿಂದ ಶನೇಶ್ವರನ ಬಹಳ ವಿಶೇಷವಾಗಿ ನೀವು ತಿರುನಲ್ಲಾರಲ್ಲಿ ಇರುವಂತ ಶನೇಶ್ವರನನ್ನು ನೋಡಿ, ಆಲಂಗುಡಿ ಗುರುಗ್ರಹನ ನೋಡಿದಾಗ ತುಂಬಾ ಲಕ್ ಬರುತ್ತೆ. ಅದೇ ತರ ತಿರುನಲ್ಲಾರಲ್ಲಿ ಇರುವಂತ ಶನೇಶ್ವರ ನೋಡಿ, ಗುರುಗ್ರಹ ದರ್ಶನ ಅದೇ ಟೆಂಪಲ್ ಮಾಡಿ. ಗುರು ಟೆಂಪಲ್ ಅಲ್ಲಿ ಗುರುಗ್ರಹನ ನೋಡಿ, ಗುರು ಟೆಂಪಲ್ ಅಲ್ಲಿ ನೀವು ಶನೇಶ್ವರನ ನೋಡಿದಾಗ ನಿಮ್ಮ ದೋಷಗಳು ನಿವೃತ್ತಿಯಾಗಿ ಈ ಒಂದು ತಿಂಗಳಲ್ಲಿ ಸಖತ್ ಸೂಪರ್ ಲಕ್ಕು ವೃಷಭ ರಾಶಿಗೆ. ವೃಷಭ ರಾಶಿ ತಾಂಡವಾಡ್ತೈತೆ. ವೃಷಭ ರಾಶಿಯವರು ಈ ವರ್ಷ ಈ ಒಂದು ತಿಂಗಳಲ್ಲಿ ದುಡ್ಡನ್ನ ಸರ್ರೆ ಬಾಚ್ಬೋದು. ಬಾಚಿ ಖಂಡಿತ ಕೂಡ ನಿಮ್ಗೆ ಇಂಪ್ರೂವ್ಮೆಂಟ್ ಮೇಲೆ ಇಂಪ್ರೂವ್ಮೆಂಟ್ ಇದೆ. ತುಂಬಾ ದುಡ್ಡು ಬಾಚಿ ನಿಮ್ಮ ಪ್ರಾಬ್ಲಮ್ ಇಂದ ಆಚೆ ಬರ್ರಿ, ಒಳ್ಳೇದಾಗಲಿ.